ನಮಸ್ಕಾರ. ಶ್ರೀಕೃಷ್ಣಾವತಾರದ ಮೂರನೇ ಭಾಗವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಸುದೇವನು ಕಂಸನಿಗೆ ಮುಂದೆ ಹೇಳುತ್ತಾನೆ, ಮನಸ್ಸು ಚಂಚಲ, ಒಮ್ಮೊಮ್ಮೆ ಒಂದು ವಸ್ತುವನ್ನು ಸ್ವೀಕರಿಸುತ್ತದೆ, ಮತ್ತೊಮ್ಮೆ ಅದನ್ನು ತಿರಸ್ಕರಿಸುತ್ತದೆ. ಇಂದ್ರಿಯಗಳನ್ನು ತೃಪ್ತಿಪಡಿಸುವ ರೂಪ, ರಸ, ಗಂಧ, ಶಬ್ದ ಮತ್ತು ಸ್ಪರ್ಶಗಳೆಂಬ ಈ ಐದು ವಿಷಯಗಳೊಡನೆ ಮನಸ್ಸು ಸಂಪರ್ಕ ಹೊಂದಿದೆ. ತಿರಸ್ಕಾರ ಮತ್ತು ಸ್ವೀಕಾರವೇ ಮನಸ್ಸಿನ ವೈಖರಿ. ವಿಚಾರ ಮಾಡುವ ತನ್ನ ವ್ಯಾಪಾರದಲ್ಲಿ ಮನಸ್ಸಿಗೆ ಇಂದ್ರಿಯ ವಿಷಯಗಳ ಸಂಪರ್ಕವಾಗುತ್ತದೆ. ಜೀವಾತ್ಮನಿಗೆ ಒಂದು ಬಗೆಯ ಶರೀರ ಬೇಕು ಎನ್ನಿಸಿದಾಗ ಅದಕ್ಕೆ ಆ ಶರೀರವು ಲಭ್ಯವಾಗುತ್ತದೆ. ಆದುದರಿಂದ ದೇಹವು ಭೌತಿಕ ಪ್ರಕೃತಿಯ ನಿಯಮಗಳ ಕೊಡುಗೆ. ದೇಹದ ರಚನೆಗೆ ಅನುಗುಣವಾಗಿ ಸುಖ ದುಃಖಗಳನ್ನು ಅನುಭವಿಸಲು ಜೀವಾತ್ಮನು ಒಂದು ಶರೀರವನ್ನು ಧರಿಸುತ್ತಾನೆ, ಮತ್ತೆ ಹೊರಕ್ಕೆ ಬರುತ್ತಾನೆ. ನಮಗೆ ಒಂದು ವಿಶಿಷ್ಟ ರೀತಿಯ ದೇಹವು ಇಲ್ಲದಿದ್ದರೆ ಹಿಂದಿನ ಜನ್ಮದ ಸಂಸ್ಕಾರಗಳಿಗೆ ಅನುಗುಣವಾಗಿ ನಾವು ಸುಖ ದುಃಖಗಳನ್ನು ಅನುಭವಿಸಲಾರೆವು. ಸಾವಿನ ಸಮಯದಲ್ಲಿ ನಮ್ಮ ಮನಸ್ಸಿನ ಸ್ಥಿತಿಗೆ ಅನುಗುಣವಾಗಿ ಈ ಬಗೆಯ ದೇಹವು ನಮಗೆ ಲಭ್ಯವಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರಗಳಂತೆ ಸ್ವಯಂ ಪ್ರಭೆಯುಳ್ಳ ಆಕಾಶಕಾಯಗಳು ನೀರು, ಎಣ್ಣೆ ಮತ್ತು ತುಪ್ಪಗಳಂತಹ ದ್ರವಗಳ ರಾಶಿಯಲ್ಲಿ ಪ್ರತಿಬಿಂಬಿಸುತ್ತವೆ. ದ್ರವರಾಶಿಯು ಚಲಿಸಿದಂತೆ ಪ್ರತಿಬಿಂಬವು ಚಲಿಸುತ್ತದೆ. ಚಂದ್ರನ ಪ್ರತಿಬಿಂಬವಿರುವುದು ನೀರಿನಲ್ಲಿ. ಚಲಿಸುವ ನೀರು ಚಂದ್ರನು ಚಲಿಸುತ್ತಿದ್ದಾನೆ ಎನ್ನುವ ಭಾವನೆಯನ್ನು ಉಂಟು ಮಾಡುತ್ತದೆ. ಆದರೆ ಚಂದ್ರನು ಚಲಿಸುವುದಿಲ್ಲ. ಇದೇ ರೀತಿಯಲ್ಲಿ ಜೀವಾತ್ಮನಿಗೆ ದೇಹಗಳೊಡನೆ ಯಾವುದೇ ಸಂಬಂಧವಿಲ್ಲವಾದರೂ ಮನಸ್ಸಿನ ಸೃಷ್ಟಣೆಯಿಂದ ಜೀವಾತ್ಮನು ಬೇರೆ ಬೇರೆ ದೇಹಗಳನ್ನು ಪಡೆಯುತ್ತಾನೆ. ಮಾಯೆಯ ಪ್ರಭಾವದಿಂದ ಮೋಹಗೊಂಡವನಾಗಿ ಜೀವಾತ್ಮನು ತಾನು ಒಂದು ನಿರ್ದಿಷ್ಟ ದೇಹಕ್ಕೆ ಸೇರಿದವನು ಎಂಬ ಭ್ರಮೆಗೆ ಒಳಗಾಗುತ್ತಾನೆ. ಬದ್ಧ ಜೀವನದ ರೀತಿಯೇ ಇದು. ಒಬ್ಬ ಜೀವಾತ್ಮನು ಈಗ ಒಂದು ಮಾನವ ಶರೀರದಲ್ಲಿದ್ದಾನೆ ಎಂದು ಭಾವಿಸೋಣ. ತಾನು ಒಂದು ನಿರ್ದಿಷ್ಟ ದೇಶಕ್ಕೆ ಅಥವಾ ಸ್ಥಳಕ್ಕೆ ಸೇರಿದ ಮಾನವ ಸಮುದಾಯಕ್ಕೆ ಸೇರಿದವನು ಎಂದು ಭಾವಿಸುತ್ತಾನೆ. ಈ ರೀತಿಯಲ್ಲಿ ತನ್ನನ್ನು ಗುರುತಿಸಿಕೊಂಡು ಅನವಶ್ಯಕವಾಗಿ ಇನ್ನೊಂದು ದೇಹವನ್ನು ಪ್ರವೇಶಿಸಲು ಸಿದ್ಧ ಮಾಡಿಕೊಳ್ಳುತ್ತಾನೆ. ಇಂತಹ ಬಯಕೆಗಳು ಮತ್ತು ಮಾನಸಿಕ ಸೃಷ್ಟಣೆಗಳೇ ಬೇರೆ ಬೇರೆ ಬಗೆಯ ದೇಹಗಳಿಗೆ ಕಾರಣ. ಭೌತಿಕ ಪ್ರಕೃತಿಯ ಆವರಣದ ಶಕ್ತಿ ಎಷ್ಟು ಪ್ರಬಲ ಎಂದರೆ ಜೀವಿಗೆ ಯಾವ ದೇಹವು ದೊರೆತರೂ ತೃಪ್ತನಾಗುತ್ತಾನೆ. ತುಂಬ ಸಂತೋಷದಿಂದ ದೇಹದೊಂದಿಗೆ ತನ್ನನ್ನು ಗುರುತಿಸಿಕೊಳ್ಳುತ್ತಾನೆ. ಆದುದರಿಂದ ನೀನು ನಿನ್ನ ಮನಸ್ಸು ಮತ್ತು ದೇಹಗಳ ಅಧಿಕಾರವಾಣಿಗೆ ಸೋಲಬೇಡ ಎಂದು ನಿನ್ನನ್ನು ಬೇಡುತ್ತೇನೆ. ಅನಂತರ ವಸುದೇವನು ನವವಧುವಾದ ತನ್ನ ತಂಗಿಯ ವಿಷಯದಲ್ಲಿ ಅಸೂಯೆ ಪಡಬಾರದೆಂದು ಕಂಸನನ್ನು ಪ್ರಾರ್ಥಿಸಿದನು. ಮನುಷ್ಯನು ಯಾರ ವಿಷಯದಲ್ಲಿಯೂ ಅಸೂಯೆ ಪಡಬಾರದು, ಏಕೆಂದರೆ ಈ ಜನ್ಮದಲ್ಲಿಯೂ ಯಮರಾಜನ ಮುಂದೆ ನಿಂತಾಗ ಮುಂದಿನ ಜನ್ಮದಲ್ಲಿಯೂ ಭಯಕ್ಕೆ ಅಸೂಯೆಯೇ ಕಾರಣ.
ದೇವಕಿಯು ಎಷ್ಟಾದರೂ ಕಂಸನ ತಂಗಿಯೆಂದು ವಸುದೇವನು ಅವಳ ಪರವಾಗಿ ಕಂಸನಲ್ಲಿ ಬೇಡಿಕೊಂಡ. ಅದು ವಿವಾಹದ ಮಂಗಳಗಳಿಗೆ ಎಂದು ಬೇಡಿಕೊಂಡ. ತಂಗಿಯನ್ನು ತಮ್ಮನನ್ನು ಸ್ವಂತ ಮಕ್ಕಳಂತೆ ರಕ್ಷಿಸಬೇಕು. ಒಟ್ಟಿನಲ್ಲಿ ಪರಿಸ್ಥಿತಿಯು ಎಷ್ಟು ಸೂಕ್ಷ್ಮವಾಗಿದೆ ಎಂದರೆ ನೀನು ಅವಳನ್ನು ಕೊಂದರೆ ನಿನ್ನ ಅಸಾಧಾರಣ ಕೀರ್ತಿ ಮಾಸುವುದು ಎಂದು ವಸುದೇವನು ವಿವೇಚಿಸಿ ಹೇಳಿದ. ವಸುದೇವನು ಸದ್ಬೋಧನೆಯಿಂದಲೂ ತತ್ವಜ್ಞಾನ ವಿವೇಚನೆಯಿಂದಲೂ ಕಂಸನನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸಿದ. ಆದರೆ ಕಂಸನ ಸಂಸ್ಕಾರವೇ ರಾಕ್ಷಸೀಯವಾದುದರಿಂದ ಅವನಿಗೆ ಸಮಾಧಾನವಾಗಲೇ ಇಲ್ಲ. ಶ್ರೇಷ್ಠ ರಾಜವಂಶವೊಂದರಲ್ಲಿ ಹುಟ್ಟಿದರೂ ಅವನದು ರಾಕ್ಷಸೀಯ ಸಂಸ್ಕಾರವಾದದ್ದರಿಂದ ಅವನು ಸದಾ ರಾಕ್ಷಸನೇ. ಅವನು ಸದ್ಬೋಧನೆಗೆ ಕಿವಿಗೊಡಲೇ ಇಲ್ಲ. ಅವನು ದೃಢಮನಸ್ಸು ಮಾಡಿರುವ ಕಳ್ಳನಂತೆ. ಇಂಥವನಿಗೆ ನೀತಿಯನ್ನೇನೋ ಉಪದೇಶಿಸಬಹುದು, ಆದರೆ ಇದರಿಂದ ಫಲವಾಗುವುದಿಲ್ಲ. ಹೀಗೆಯೇ ಸ್ವಭಾವತಃ ರಾಕ್ಷಸರು ಅಥವಾ ನಾಸ್ತಿಕರು ಆಗಿರುವವರು ಎಷ್ಟೇ ಅಧಿಕಾರವಾಣಿಯಿಂದ ಒಳ್ಳೆಯ ಉಪದೇಶವು ಬರಲಿ, ಅದನ್ನು ಅರಗಿಸಿಕೊಳ್ಳುವುದೇ ಇಲ್ಲ. ದೇವತೆಗಳಿಗೂ ರಾಕ್ಷಸರಿಗೂ ಇರುವ ವ್ಯತ್ಯಾಸವೂ ಇದೆ. ಶ್ರೇಯಸ್ಕರವಾದ ಉಪದೇಶವನ್ನು ಸ್ವೀಕರಿಸಿ ಅದರಂತೆ ಬದುಕಲು ಪ್ರಯತ್ನಿಸುವವರನ್ನು ದೇವತೆಗಳು ಎಂದು ಕರೆಯುತ್ತಾರೆ. ಇಂತಹ ಶ್ರೇಯಸ್ಕರ ಉಪದೇಶವನ್ನು ಸ್ವೀಕರಿಸಲಾರದವರು ರಾಕ್ಷಸರು. ಕಂಸನ ಮನವೊಲಿಸಲು ವಿಫಲನಾದ ವಸುದೇವನು ತನ್ನ ಹೆಂಡತಿ ದೇವಕಿಯನ್ನು ರಕ್ಷಿಸುವುದು ಹೇಗೆ ಎಂದು ಚಿಂತಿಸಿದನು. ವಿಪತ್ತು ಎರಗಲಿರುವಾಗ ಬುದ್ಧಿವಂತನಾದವನು ಸಾಧ್ಯವಾದಷ್ಟು ವಿಪತ್ತಿನ ಸ್ಥಿತಿಯಿಂದ ದೂರವಾಗಿರಲು ಪ್ರಯತ್ನಿಸಬೇಕು. ಆದರೆ ತನ್ನ ಬುದ್ಧಿಶಕ್ತಿಯನ್ನೆಲ್ಲ ಬಳಸಿದರೂ ಅಪಾಯದ ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಹೋದರೆ ಅವನ ತಪ್ಪಿಲ್ಲ. ಮನುಷ್ಯನು ತನ್ನ ಕರ್ತವ್ಯವನ್ನು ಪಾಲಿಸಲು ಆದಷ್ಟು ಪ್ರಯತ್ನಿಸಬೇಕು. ಇಷ್ಟಾದರೂ ಅವನ ಪ್ರಯತ್ನವು ವಿಫಲವಾದರೆ ತಪ್ಪು ಅವನದಲ್ಲ. ವಸುದೇವನು ತನ್ನ ಹೆಂಡತಿಯ ವಿಷಯವಾಗಿ ಹೀಗೆ ಯೋಚಿಸಿದ. ಈಗಲಂತೂ ದೇವಕಿಯ ಪ್ರಾಣವನ್ನು ಉಳಿಸುವುದು ಮುಖ್ಯ. ಮುಂದೆ ಮಕ್ಕಳಾದರೆ ಅವರನ್ನು ಉಳಿಸುವುದು ಹೇಗೆ ಎಂದು ಯೋಚಿಸುತ್ತೇನೆ. ಅವನಿಗೆ ಇನ್ನೂ ಹೀಗೆನ್ನಿಸಿತು, ಕಂಸನು ಈಗ ಭಾವಿಸುತ್ತಿರುವಂತೆ ಮುಂದೆ ನನಗೆ ಕಂಸನನ್ನು ಕೊಲ್ಲುವ ಮಗುವು ಹುಟ್ಟುವುದಾದರೆ ದೇವಕಿ ಮತ್ತು ಮಗು ಇಬ್ಬರೂ ಉಳಿದುಕೊಳ್ಳುತ್ತಾರೆ. ಏಕೆಂದರೆ ದೈವ ನಿಯಾಮಕವನ್ನು ಊಹಿಸಲು ಆಗದು. ಹೇಗಾದರೂ ಮಾಡಿ ಈಗ ದೇವಕಿಯ ಪ್ರಾಣವನ್ನು ನಾನು ಉಳಿಸಬೇಕು. ಕಾಡಿನಲ್ಲಿ ಧಗಧಗಿಸುವ ದಳ್ಳುರಿಗೆ ಒಂದು ಬಗೆಯ ಮರದ ಸಂಪರ್ಕವು ಹೇಗೆ ಆಗುತ್ತದೆ ಎನ್ನುವುದು ಹೇಗೆ ಖಂಡಿತವಾಗಿ ತಿಳಿಯದೋ, ಹಾಗೆಯೇ ಒಂದು ಜೀವಾತ್ಮಕ್ಕೆ ಒಂದು ಬಗೆಯ ದೇಹದ ಸಂಪರ್ಕವು ಹೇಗೆ ಬರುತ್ತದೆ ಎನ್ನುವುದು ಖಂಡಿತವಾಗಿ ತಿಳಿಯದು.
ಕಾಡು ಕಿಚ್ಚು ಉಂಟಾದಾಗ ಪ್ರಜ್ವಲಿಸುವ ಉರಿಯು ಗಾಳಿಯ ಪ್ರಭಾವದಿಂದ ಒಮ್ಮೊಮ್ಮೆ ಒಂದು ಮರವನ್ನು ದಾಟಿ ಹಾರಿ ಮತ್ತೊಂದು ಮರಕ್ಕೆ ಹಬ್ಬುತ್ತದೆ ಎನ್ನುವುದು ಅನುಭವದ ಮಾತು. ಹೀಗೆಯೇ ಜೀವಾತ್ಮನು ತನ್ನ ಕರ್ತವ್ಯ ಪಾಲನೆಯಲ್ಲಿ ಬಹು ಎಚ್ಚರದಿಂದಿರಬಹುದು, ಭಯಗ್ರಸ್ತನಾಗಿರಬಹುದು. ಆದರೂ ಮುಂದಿನ ಜನ್ಮದಲ್ಲಿ ಅವನಿಗೆ ಯಾವ ಬಗೆಯ ದೇಹವು ಲಭ್ಯವಾಗುತ್ತದೆ ಎಂದು ಹೇಳುವುದು ಕಷ್ಟ. ಭರತ ಮಹಾರಾಜನು ಆತ್ಮಸಾಕ್ಷಾತ್ಕಾರದ ಕರ್ತವ್ಯಗಳನ್ನು ಬಹುನಿಷ್ಠೆಯಿಂದ ಪಾಲಿಸುತ್ತಿದ್ದ. ಆದರೆ ಆತನು ಆಕಸ್ಮಿಕವಾಗಿ ಒಂದು ಜಿಂಕೆಯ ಪ್ರೀತಿಯಲ್ಲಿ ಸ್ವಲ್ಪ ಕಾಲ ಸಿಲುಕಿದುದರಿಂದ ಮುಂದಿನ ಜನ್ಮದಲ್ಲಿ ಜಿಂಕೆಯ ದೇಹವನ್ನು ಪಡೆಯಬೇಕಾಯಿತು. ತನ್ನ ಹೆಂಡತಿಯನ್ನು ಉಳಿಸುವುದು ಹೇಗೆ ಎಂದು ಯೋಚಿಸಿ ವಸುದೇವನು ಕಂಸನು ಮಹಾಪಾಪಿಯಾದರೂ ಬಹು ಗೌರವದಿಂದ ಅವನೊಡನೆ ಮಾತನಾಡಲು ಪ್ರಾರಂಭಿಸಿದ. ವಸುದೇವನಂತಹ ಮಹಾಸಜ್ಜನನು ಕಂಸನಂತಹ ಮಹಾದುಷ್ಟನನ್ನು ಹೊಗಳಬೇಕಾಯಿತು. ಇಂತಹ ಸಂಗತಿಗಳು ನಡೆಯುತ್ತವೆ. ಎಲ್ಲ ಜಾಣ್ಮೆಯ ವ್ಯವಹಾರಗಳ ರೀತಿಯೇ ಇದು. ವಸುದೇವನಿಗೆ ಬಹು ಅಸಮಾಧಾನವಾಗಿದ್ದರೂ ತಾನು ಹರ್ಷಚಿತ್ತನಾಗಿತ್ತಂತೆ ಹೊರಗೆ ತೋರಿಸಿಕೊಂಡನು. ಕಂಸನು ಮಹಾಕ್ರೂರಿಯಾದದ್ದರಿಂದ ನಾಚಿಕೆಗೆಟ್ಟ ಕಂಸನನ್ನು ಈ ರೀತಿಯಲ್ಲಿ ಮಾತನಾಡಿಸಿದನು. ವಸುದೇವನು ಕಂಸನಿಗೆ ಹೀಗೆ ಹೇಳಿದನು: ಪ್ರೀತಿಯ ಭಾವಮೈದ, ನಿನ್ನ ತಂಗಿಯಿಂದ ನಿನಗೆ ಅಪಾಯವಿಲ್ಲ ಎನ್ನುವುದನ್ನು ಕುರಿತು ದಯೆಯಿಟ್ಟು ಯೋಚಿಸು. ಆಕಾಶದಿಂದ ಭವಿಷ್ಯ ನುಡಿಯುವ ವಾಣಿಯನ್ನು ಕೇಳಿ ನೀನು ಅಪಾಯ ಬರುವುದೆಂದು ಯೋಚಿಸುತ್ತಿದ್ದೀಯೆ. ಆದರೆ ಅಪಾಯ ಬರುವುದು ನಿನ್ನ ತಂಗಿಯ ಗಂಡು ಮಕ್ಕಳಿಂದ. ಅವರು ಈಗ ಇಲ್ಲಿ ಇಲ್ಲ. ಯಾರಿಗೆ ಗೊತ್ತು, ಮುಂದೆ ಗಂಡು ಮಕ್ಕಳು ಹುಟ್ಟಬಹುದು, ಹುಟ್ಟದೇ ಇರಬಹುದು. ಇದೆಲ್ಲವನ್ನು ಪರಿಗಣಿಸಿದರೆ ಈಗಲಂತೂ ನೀನು ಸುರಕ್ಷಿತನಾಗಿದ್ದೀಯೆ. ನಿನ್ನ ತಂಗಿಯ ವಿಷಯದಲ್ಲಿ ಹೆದರಲು ಕಾರಣವಿಲ್ಲ. ಅವಳಿಗೆ ಗಂಡು ಮಕ್ಕಳಾದರೆ ಅವನ್ನು ನೀನು ಇಷ್ಟ ಬಂದಂತೆ ಮಾಡಲು ನಿನಗೆ ಒಪ್ಪಿಸುವೆನೆಂದು ಭರವಸೆಯನ್ನು ಕೊಡುತ್ತೇನೆ. ವಸುದೇವನು ಕೊಟ್ಟ ಮಾತಿಗೆ ಎಷ್ಟು ಬೆಲೆ ಎಂದು ಕಂಸನಿಗೆ ತಿಳಿದಿತ್ತು. ಅವನ ವಾದವು ಅವನ ಮನಸ್ಸಿಗೆ ಹಿಡಿಸಿತು. ಆ ಸಮಯಕ್ಕಂತೂ ತಂಗಿಯನ್ನು ಕೊಲ್ಲುವ ಹೇಯ ಪಾಪಕೃತ್ಯವನ್ನು ಬಿಟ್ಟು ಬಿಟ್ಟ. ವಸುದೇವನಿಗೆ ಸಂತೋಷವಾಯಿತು. ಕಂಸನ ನಿರ್ಧಾರವನ್ನು ಹೊಗಳಿದ. ತನ್ನ ಮನೆಗೆ ಬಂದ. ಕೃಷ್ಣಾವತಾರದ ಮುಂದಿನ ಭಾಗವನ್ನು ನಾಳಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಧನ್ಯವಾದ.